ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಬೆಲ್ಲ ಮತ್ತು ಮಲಿದ. ಸೊ ಮಲಿದ ಅಂತ ಅಂದರೆ ಎಲ್ರಿಗೂ ಗೊತ್ತೇ ಇರುತ್ತೆ. ನೈವೇದ್ಯಕ್ಕೆ ಎಳ್ಳು ಬೆಲ್ಲ ಬೇಕೇ ಬೇಕು. ಅದ್ರ ಜೊತೆಗೆ ಮತ್ತೆ ಏನಾದರೂ ಸಿಹಿ ಮಾಡಬೇಕಿತ್ತು. ಸೊ ಇದು ವಿಶೇಷವಾಗಿ ಮಲಿದ ಕೂಡ ಮಾಡ್ತಾರೆ ಮಕರ ಸಂಕ್ರಾಂತಿಗೆ. ಹಾಗಾಗಿ ಮಲಿದ ಮಾಡಿಕೊಂಡೆ ಸ್ವಲ್ಪ ನೈವೇದ್ಯಕ್ಕೆ. ಇಲ್ಲಿ ನಾನು ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ನೈವೇದ್ಯ ಎಲ್ಲ ಇಟ್ಬಿಟ್ಟು ಇಲ್ಲಿ ಎಳ್ಳು ಬೆಲ್ಲ, ಎಲೆ ಅಡಿಕೆ, ಬಾಳೆಹಣ್ಣು, ಗೆಣಸು, ಗಜರಿ, ಹಾಗೆ ಕಬ್ಬು, ಕಡಲೆ ಗಿಡ ಇದೆಲ್ಲ ಇಟ್ಟು ಪೂಜೆ ಮಾಡಬೇಕು. ಪ್ರತಿ ವರ್ಷ ಹಬ್ಬದ ದಿನ ಇದೇ ಥರ ನಾವು ಪೂಜೆ ಮಾಡ್ತೀವಿ. ಸೊ ಕೆಲವು ಕಡೆ ಅವರೆಕಾಯಿ ಎಲ್ಲ ಇಡ್ತಾರೆ, ಬಟ್ ನಾವು ಇದಿಷ್ಟು ಇಡ್ತೀವಿ. ಸೊ 2 ದಿನ ಹಬ್ಬ, 2 ದಿನ ವಿಶೇಷವಾಗಿ ಬೇರೆ ಬೇರೆ ರೀತಿಯಲ್ಲಿ ನಾವು ಪೂಜೆ ಎಲ್ಲ ಮಾಡ್ಕೋತೀವಿ. ಹಾಗೆ ಪೂಜೆ ಎಲ್ಲ ದೇವರೆಲ್ಲ ತೊಳ್ಕೊಂಬಿಟ್ಟು ಹೂವೆಲ್ಲ ಮುಡಿಸಿ, ಸೊ ಎಣ್ಣೆ ಹಾಕಿ ಬತ್ತಿ ಎಲ್ಲ ಹಚ್ತಾ ಇದ್ದೀನಿ. ಬೆಳಗ್ಗೆಯಿಂದ ನಾನು ಹಬ್ಬ ಏನಾದರೂ ಇದ್ದರೆ ಬೆಳಗ್ಗೆ ಪೂಜೆ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಎಲ್ಲ ರೆಡಿ ಮಾಡಿಕೊಂಡೆ ನೋಡಿ. ಗಜ್ರಿ, ಗೆಣಸು, ಕಬ್ಬು ಇವೆಲ್ಲ ಇಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ. ಮಲಿದ ಮಾಡಿರೋದ್ರಿಂದ ತುಂಬಾ ಈಸಿ ಆಗಿಬಿಡ್ತು. ಸೊ ಮತ್ತು ಬೇರೆ ಸ್ವೀಟ್ ಏನಾದರೂ ಆದರೆ ಮತ್ತೊಂದು ಸ್ವಲ್ಪ ಲೇಟ್ ಆಗ್ತಿತ್ತು, ಇದು ಬೇಗ ಆಯಿತು. ಹಾಗೆ ಮೊಸರು, ಅನ್ನ, ಮಲಿದ, ಎಳ್ಳು ಬೆಲ್ಲ ಎಲ್ಲ ಇಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ. ಇವರು ಕೂಡ ಮನೆಯಲ್ಲೇ ಇದ್ದರು. ಪೂಜೆ ಆಗೋ ಟೈಮಲ್ಲಿ ಮನೆಯಲ್ಲೇ ಇದ್ದರು. ನಮಸ್ಕಾರ ಮಾಡಿಕೊಂಡು ಆಮೇಲೆ ಟಿಫನ್ ತಿನ್ಕೊಂಡು ಅವರು ಕೆಲ್ಸಕ್ಕೆ ಹೋದರು. ನೋಡಿ ಇಲ್ಲಿ ಮಲಿದ ತುಂಬಾ ಟೇಸ್ಟಾಗಿತ್ತು, ತುಂಬಾ ಚೆನ್ನಾಗಿತ್ತು.
तो ऊपर दूध गली खत्म मैंने
ಸೊ ಕಡಲೆ, ಒಣಕೊಬ್ಬರಿ ತುರಿದು, ಶೇಂಗಾ, ಆಮೇಲೆ ಬಡೆ ಸೊಪ್ಪು ಎಲ್ಲ ಹಾಕಿ ತುಂಬ ಚೆನ್ನಾಗಾಗಿತ್ತು. ಎಳ್ಳು ಬೆಲ್ಲನೂ ಅಷ್ಟೇ.
ओए गई भारी हो रहे मैंने।
ಸೊ ಪ್ರತಿ ವರ್ಷ ಎಳ್ಳು ಬೆಲ್ಲ ಮಾಡ್ತೀವಿ, ಸ್ವಲ್ಪ ಜಾಸ್ತಿನೇ ಮಾಡ್ಕೋತೀವಿ. ಹಾಗೆ ನೋಡೋಣ ಟೇಸ್ಟ್ ಹೇಗಿದೆ, ಹೇಗಾಗಿದೆ. ಪೂಜೆ ಎಲ್ಲ ಆಯ್ತಲ್ಲ, ಫಸ್ಟು ಟೇಸ್ಟ್ ನೋಡೋಣ, ಘಮ ಘಮ ಅಂತ ಇತ್ತು. ತಿಂದು ನೋಡ್ತಾ ಇದ್ದೆ, ಸಖತ್ತಾಗಿತ್ತು. ಇದಕ್ಕೆ ಬೇಕಿದ್ರೆ ನೀವು ತುಪ್ಪ ಮತ್ತು ಸ್ವಲ್ಪ ಹಾಲು ಹಾಕ್ಕೊಂಡು ತಿನ್ಬೋದು, ಬಟ್ ನಾನು ಹಾಗೆ ತಿಂತಾ ಇದ್ದೆ. ಹಾಗೆ ಈ ಪೂಜೆ ಎಲ್ಲ ತಿಂಡಿ ಕೆಲಸ ಎಲ್ಲ ಆದ ತಕ್ಷಣವೇ ಅಡುಗೆ ಎಲ್ಲ ಇತ್ತು ರೆಡಿ. ಸೊ ಇಲ್ಲಿ ಒಂದು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ ಮೇಲ್ಗಡೆ. ಸೊ ಒನ್ ಟೈಮ್ ಅಂದರೆ ಪ್ರಾಕ್ಟೀಸ್ ಮಾಡ್ತಾನೇ ಇದ್ದೆ, ಮಾಡ್ತಾನೇ ಇದ್ದೆ, ಅದು ತಕ್ಷಣ ಬರೋದಿಲ್ಲ. ತುಂಬ ಟೇಕ್ಸ್ ತಗೋತಾ ಇದೆ. ಹಿಂಗೆ ಮಾಡ್ದೆ ಇದು ಚೆನ್ನಾಗಿ ಬಂದಿಲ್ಲ, ಹಂಗೆ ಮಾಡಿದ್ನ ಅದು ಚೆನ್ನಾಗಿ ಬಂದಿಲ್ಲ. ಸೊ ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಮಧ್ಯಾಹ್ನ ತನಕ ಟೈಮ್ ತೆಗೆದ್ಬಿಟ್ಟೆ ರೀಲ್ಸ್ ಮಾಡ್ಕೊಂಡು ಮಾಡಿಕೊಂಡು. ಹಂಗೆ ಮಾಡ್ತೀನಿ, ಇದು ಚೆನ್ನಾಗಿ ಬರ್ತಿಲ್ಲ, ಹಿಂಗೆ ಮಾಡ್ತೀನಿ, ಯಪ್ಪ ನಕ್ಕು ನಕ್ಕು ಸಾಕಾಯಿತು ನನಗೆ. ಮೇಲೆ ಟೆರೆಸ್ ಮೇಲೆ ಬೇರೆ ಹೋಗಿದ್ವಿ, ಬಿಸಿಲು ಅಂದರೆ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು. ಆಮೇಲೆ ಮಕ್ಕಳು ಗಿಣ್ಣ ಹಾಲು ಕೊಟ್ಟಿದ್ರು ನನ್ನ ಫ್ರೆಂಡು ಸವಿತಾ. ಸೊ ಗಿಣ್ಣದ ಹಾಲು ಮಾಡಿ ಅಂತ ಹೇಳಿ, ಸೊ ಅದು ಗಿಣ್ಣದ ಹಾಲು ನೋಡಿದ ತಕ್ಷಣವೇ ಸಾಕು, ಫಸ್ಟು ಮಾಡು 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 ಅಂತಿರ್ತಾರೆ. ಅದ್ರ ಮಧ್ಯೆ ಮತ್ತೆ ಹೋಗಿ ಗಿಣ್ಣ ರೆಡಿ ಮಾಡಿಕೊಂಡು ನೋಡಿ, ಮೇಲೆಯಿಂದ ಅದೇ ಜಸ್ಟು ಬಂದುಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು, ಅಂದರೆ ಬೆಲ್ಲ ಕರ್ಗಸಕ್ಕೆ ಹಾಕಿ ಇಟ್ಟಿದ್ದು ಹೋಗಿದ್ದೆ.
ಕುಕ್ಕರಲ್ಲಿ ವಿಷಲ್, 2 ವಿಷಲಿಗೆ ಬೇಗ ಕುಕ್ಕರಲ್ಲಿ ಆಯ್ತಲ್ಲ, ಬೇಗ ಆಯಿತು. ಇವಾಗ ಬಟ್ಲಲ್ಲಿ ಹಾಕ್ಕೊಂಡು ತಿಂತಾಯಿದ್ದೀವಿ. ಹೀಗೆ ಅಮ್ಮನಿಗೆ ಒಂದು ಸ್ವಲ್ಪ ಬಾಕ್ಸಲ್ಲಿ ಹಾಕಿಟ್ಟಿದ್ದೀರಿ. ಇದೇನು ಗೊತ್ತಾ, ನೀವು ಅರ್ಧ ಲೀಟ್ರು ಹಾಲು ಹಾಕಿ ಮಾಡಿಬಿಟ್ರೆ ಗಿಣ್ಣ ಪೂರ್ತಿ ಖಾಲಿ ಆಗಿಬಿಡುತ್ತೆ. ಅಷ್ಟು ಇಷ್ಟ ನಮ್ಮ ಮನೇಲಿ. ನನಗೂ ತುಂಬಾ ಇಷ್ಟ ಗಿಣ್ಣ ಅಂತಂದರೆ, ಅಷ್ಟೂ ಖುಷಿ. ಅವತ್ತು ಸಂಜೆವರೆಗೂ ಪಾತ್ರೆನೇ ಖಾಲಿಯಾಗಿರುತ್ತೆ. ಹಾಗೆ ಸಂಜೆ ಆಯಿತು, ದೀಪ ಎಲ್ಲ ಹಚ್ಚಾಯಿತು, ಇವ್ರು ಬರೋದು ಕಾಯ್ತಾ ಇದೆ. ಹಾಗೆ ಎಲ್ಲರಿಗೂ ಹೇಳ್ಕೊಡೋಕೆ ಹೋಗಬೇಕಲ್ಲ. ಸೊ ಆಮೇಲೆ 5 ಜನ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ, ಬಾಳೆಹಣ್ಣು, ಕಬ್ಬು, ಗೆಣಸು ಇದೆಲ್ಲ ಉಡಕ್ಕಿ ಕೊಡ್ತೀವಿ. ಅದನ್ನೆಲ್ಲ ಒಂದು ಬ್ಯಾಗಲ್ಲಿ ತುಂಬಿಕೊಂಡೆ. ಬೇಗ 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 ಇವ್ರು ಬರೋಷ್ಟರೊಳಗೆ ನಂದು ದೀಪ ಹಚ್ಚಿ ಇಷ್ಟು ಕೆಲಸ ಆಗಿಬಿಟ್ರೆ, ಅವ್ರು ಬಂದ ತಕ್ಷಣ ಫ್ರೆಶ್ ಆಗಿಬಿಟ್ರೆ ಹೊರಡೋಣ ಅಂತ ಹೇಳಿ ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಬಂದು ರೆಡಿಯಾಗಿ ನಿಂತ್ಕೊಂಡಿದ್ದಾರೆ. ಏನ್ರಿ ಬೇಗ ಬಂದಿದ್ದೀರಾ?
ನೀನು ಕರೆದಲ್ಲಮ್ಮ, ಅದಕ್ಕೆ ಬಂದೆ.
ಹ್ಞೂ ಸರಿ.
ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು.
ನೋಡಿ ಫ್ರೆಂಡ್ಸ್, ನಾನು ಇವ್ರು ಬರೋ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ರೆಡಿಯಾಗಿದ್ದೆ. ಇವಾಗ ಎಳ್ಳೆಲ್ಲ ಕೊಡಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬಾಳೆಹಣ್ಣು, ಕಬ್ಬು, ಗಜರಿ, ಹೂವು, ಎಲೆ ಅಡಿಕೆ ಎಲ್ಲ ತೊಗೊಂಡಿದ್ದೀನಿ. ದೇವಸ್ಥಾನಕ್ಕೂ ಹೋಗೋಣ ಅಂತ.
ಸರಿ,
ಓಕೆನಾ? ಸೊ ಇವಾಗ ಫಸ್ಟು ಅಮ್ಮನ ಮನೆಯಿಂದ ಸ್ಟಾರ್ಟ್ ಮಾಡೋಣ. ಅಮ್ಮನ ಮನೆಗೆ ಹೋಗಿ ಅಲ್ಲಿಂದ ನಮ್ಮ ಮಾವನ ಹತ್ರ ಹೋಗಿ ಅವ್ರಿಗೆ ಕೊಟ್ಟು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಫ್ರೆಂಡ್ಸ್. ಬನ್ನಿ ನಮ್ಮ ಜೊತೆಗೆ, ನಾವು ಹೇಗೆಲ್ಲ ಮಕರ ಸಂಕ್ರಾಂತಿ ಆಚರಿಸ್ತೀವಿ ಅಂತ ಹೇಳಿ ತೋರಿಸ್ತೀವಿ. ಹೇಳ್ಕೊಡಕ್ಕೆ ಬಂದ್ವಿ. ತುಂಬ ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಹಾಕಿ ಗಾಳಿಪಟ ಎಲ್ಲ ಅಂಟಿಸಿದ್ದಾರೆ. ಶುಭ ಸಂಕ್ರಾಂತಿ ಅಂತ ಬರೆದಿದ್ರು. ನನಗಂತೂ ಸಖತ್ ಇಷ್ಟ ಆಯಿತು ರಂಗೋಲಿ. ಹಾಗೆ ಇಲ್ಲಿ ಬಂದ ತಕ್ಷಣವೇ ಫಸ್ಟ್ ಅಮ್ಮಂಗೆ ಎಳ್ಳು ಎಲ್ಲ ಕೊಟ್ವಿ. ನೋಡಿ ಈ ಥರ ಅಮ್ಮಂಗೆ, ಅಂದರೆ ಅಮ್ಮನ ಮನೆಗೆ ಎಲ್ಲರೂ ಅತ್ತಿಗೆ ಅಣ್ಣಂದರು ಎಲ್ಲ ಬರ್ತಾರೆ. ಇಲ್ಲೇ ಇದ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ರಿಗೂ ಕೊಟ್ಟೆ ಹೋಗೋದು. ಯುಗಾದಿ ಆಗಲಿ, ಸಂಕ್ರಾಂತಿ ಆಗಲಿ, ಬನ್ನಿ ಹಬ್ಬ ಆಗಲಿ, ಈ ಮೂರು ಹಬ್ಬ ಅಷ್ಟೇ ಇಲ್ಲೇ ಅಣ್ಣ ಮತ್ತು ಅತ್ತಿಗೆಯವರೆಲ್ಲ ಬಂದುಬಿಡ್ತಾರೆ. ಇಲ್ಲೇ ಕೊಟ್ಟು ಕೂತ್ಕೊಂಡು ಮಾತಾಡಿಕೊಂಡು ಎಲ್ರಿಗೂ ಒಬ್ರಿಗೊಬ್ರು ಕೊಟ್ಕೊಂಡು ಹೀಗೆ ನಾವು ಸಂಕ್ರಾಂತಿ ಆಚರಿಸ್ತೀವಿ, ಯುಗಾದಿ ಆಚರಿಸ್ತೀವಿ, ಬನ್ನಿ ಹಬ್ಬ ಆಚರಿಸ್ತೀವಿ. ತುಂಬ ಖುಷಿಯಾಗುತ್ತೆ. ಹಾಗೆ ಅಣ್ಣ ಕೂಡ 6:30 7 ಗಂಟೆಗೆ ಬರ್ತೀನಿ ಅಂತ ಅಂದಿದ್ದೆ, ಯಾಕೋ ಬಂದೇ ಇಲ್ಲ. ಸೊ ಬರ್ಬೋದು ಅಂದ್ಕೊಂಡು ಕೂತ್ಕೊಂಡಿದ್ದೆ. ಹಾಗೆ ನಾನು ಹೇಳಿದ್ನಲ್ಲ 5 ಜನ ಹೆಣ್ಮಕ್ಳಿಗೆ ಉಡಕ್ಕಿ ಕೊಡಬೇಕು ಅಂತ ಹೇಳಿ, ಅಮ್ಮನೂ ಕೂಡ ಎಲ್ಲ ಪ್ಲೇಟಲ್ಲೇ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರು. ಬಂದವ್ರಿಗೆ ಅವರು ಕೊಡೋಣ ಅಂತ ಹೇಳಿ. ಇಲ್ಲಿ ಎಳ್ಳು ಬೆಲ್ಲ ಅಂತೂ ಎಲ್ಲರೂ ಬಾಯಾಗ ಹಾಕ್ತಾ ಇದ್ದಾರೆ, ಫುಲ್ ಆಗಿಬಿಟ್ಟಿತ್ತು. ಕೈಯಲ್ಲಿ ಕೊಡೋದ್ಕಿಂತ ಬಾಯಲ್ಲಿ ಹಾಕಿಬಿಟ್ರೆ ಅಂದರೆ ತಿಂತಾರೆ ಅಂತ ಹೇಳಿ ಸಿಹಿ ಸಿಹಿ ತಿನ್ನಲಿ ಅಂತ ಹೇಳಿ ಬಾಯಲ್ಲಿ ಹಾಕ್ತಾಯಿದ್ರು. ಫುಲ್ ಆಗಿಬಿಟ್ಟಿದೆ ಅದು, ನಗಿಸ್ತಾ ಇದ್ದಾರೆ ನನಗೆ ಹುಡುಗರು. ಇಲ್ಲಿ ನೋಡಿ ಅಮ್ಮನೂ ಕೂಡ ಎಲ್ಲ ತೆಗೆದು ಇಟ್ಟಿದ್ರು. ಹಾಗೆ ಕವರಲ್ಲಿ ಅಮ್ಮ ಎಳ್ಳು ಬೆಲ್ಲ ಕೂಡ ಪ್ಯಾಕ್ ಮಾಡಿ ಇಟ್ಟಿದ್ರು. ಸೊ ಬಂದವ್ರಿಗೆಲ್ಲ ಈ ಥರ 5 ಜನಕ್ಕೆ ಕೊಡ್ತಾರೆ ಅಮ್ಮನೂ ಕೂಡ. ಇನ್ನು ಅತ್ತಿಗೆಯವರೆಲ್ಲ ಬಂದರೆ ಅತ್ತಿಗೆಯವ್ರಿಗೂ ಕೊಡ್ತಾರೆ. ಹಾಗೆ ಸೊ ಮನೆ ಬಾಡಿಗೆಗಿದ್ದಾರಲ್ಲ ಅವರಿಗೂ ಕೂಡ ಎಲ್ಲ ತೆಗೆದು ಇಟ್ಟಿದ್ದಾರೆ. ನಾನು ಕೂಡ ಬ್ಯಾಗಲ್ಲಿ ತೊಗೊಂಬಂದಿದ್ದೆ. ನಾನು ಕೂಡ ಒಂದು ಟ್ರೇಲ್ ಪ್ಲೇಟ್ ತೊಗೊಂಡು ಅದರಲ್ಲಿ ಎಲ್ಲ ಏನೇನು ತಂದಿದ್ನೋ ಎಲ್ಲ ಇಟ್ಕೋತಾ ಇದ್ದೀನಿ. ಸೊ ಈ ಥರ ಕೊಡೋ ಒಂದು ಪದ್ಧತಿನ ನಾವು ಹಾಗೆ ಮಾಡ್ಕೊಂಡು ಬಂದಿದ್ದೀವಿ. ಸೊ ಎಳ್ಳು ನಾವು ಎಷ್ಟು ಬೀರ್ತೀವೋ ಅಷ್ಟು ಒಳ್ಳೆಯದು ಅಂತ ಹೇಳ್ತಾರೆ. ಅಮ್ಮನೂ ಕೂಡ ಸುಮಾರು ಜನಕ್ಕೆ ಎಲ್ಲ ಎಳ್ಳು ಹಂಚ್ತಾರೆ. ಆಮೇಲೆ ಮನೆಗೆ ಬಂದವ್ರಿಗೆಲ್ಲ ಕೊಡ್ತಾರೆ. ಬಂದಿಲ್ಲ ಅಂತ ಅಂದ್ರೂ ಅಮ್ಮ ಕೊಟ್ಟು ಕಳಿಸ್ತಾರೆ ಅವರು ತಮ್ಮ ಹೆಂಡತಿಯವರಿಗೆಲ್ಲ. ಹಾಗೆ ನೋಡಿ, ಇಲ್ಲಿ ನಾನು ಕೂಡ ಅಮ್ಮನಿಗೆ ಮತ್ತು ಅತ್ತಿಗೆಗೆಲ್ಲ ಕೊಟ್ಟೆ. ಇನ್ನೂ ಇಬ್ಬರು ಜನ ಬರಬೇಕಿತ್ತು, ಬರ್ತಾರೆ. ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡ್ಬಿಟ್ಟು ಅವ್ರಿಗೂ ವೇಟ್ ಮಾಡಿ ಎಳ್ಳು ಬೆಲ್ಲ ಕೊಟ್ಟು ಆಮೇಲೆ ಅವ್ರಿಗೂ ಉಡಕ್ಕೆ ಎಲ್ಲ ಕೊಟ್ಟು ಹೋದರೆ ಆಯಿತು ಅಂತ ಹೇಳಿ. ನಮ್ಮ ಅಣ್ಣನ ಮಗ ಹೊರಗಡೆನೇ ನಿಂತಾನೆ. ಅವನು ಗೇಮ್ ಆಟಾಡ್ತೀನಿ ಗೇಮ್ ಆಟಾಡ್ತೀನಿ ಅಂತ ಹೇಳಿ ಅಮ್ಮನ ಫೋನು ಕೊಡು ಕೊಡು ಅಂತಂದ. ಸಾಕು ಇವಾಗ ಬೇಡ ಆಟಾಡೋದು ಜಾಸ್ತಿ ಅಂದಿದ್ದಕ್ಕೆ ಕೋಪದಲ್ಲಿ ಹೊರಗಡೆ ನಿಂತಿದ್ದ. ಮಕ್ಕಳು ಹಾಗೆ ಅಲ್ವಾ, ಇವಾಗ ಫೋನು ಫೋನು ಫೋನು. ನಮ್ಮಮ್ಮನೂ ಇಷ್ಟನೇ ಆಗಲ್ಲ ನಮ್ಮಮ್ಮಂಗೆ ಆ ಥರ ಫೋನ್ ಇಟ್ಕೊಂಡ್ರೆ. ಜೋರು ಮಾಡಿದ್ರ ಹಂಗೆ ಹೊರಗೆ ನಿಂತ್ಕೊಂಡಿದ್ದಾನೆ.
ಹಾಂ ದೇವ.
ಹಾಗೆ ದೊಡ್ಡಣ್ಣ ಸ್ವಲ್ಪ ಹಂಗೆ ಟೈಮ್ ತೆಕ್ಕೊಂಡು ಬಂದಿದ್ದರು ಎಳ್ಳು ಕೊಡೋಕ್ಕೆ ಅಂತಲೇ.
ಪೋಸ್ ದೇವ.
ಸೊ ಹಾಗೆ ಅರ್ಜೆಂಟಲ್ಲಿದ್ದರು ಅವರು, ನಿಂತ್ಕೊಳ್ತಾನೇ ಇಲ್ಲ, ಮತ್ತೆ ಹೋಗಬೇಕು ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ.
ಕೈಲ ಅರ್ಜೆಂಟ್ ಮಂದಿ ಅವ. ಆಕ್ಷನ್ ಮಂದಿ ಕಳಲೆ.
ಸರಿ ಆಯ್ತಪ್ಪ, ಫಾಸ್ಟಲ್ಲೇ ಎಲ್ಲರಿಗೂ ಕೊಡ್ತಾಯಿದ್ರು, ನಾವು ಅಷ್ಟೇ ಸರಿ ತಗೊಳ್ಳಿ ತಗೊಳ್ಳಿ ಅಂದ್ಕೊಂಡು ಕೊಡ್ತಾಯಿದ್ವಿ.
ಆಕ್ಷನ್ ಆಕ್ಷನ್.
ನೋಡಿ, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಇನ್ನೂ ಒಬ್ಬರು ಬರಬೇಕು. ಸೊ ಇನ್ನೊಬ್ಬರು ಅಣ್ಣ ಇವತ್ತು ಲೇಟಾಗಿ ಬಂದರು, ಅಲ್ಲಿ ತನಕ ನಾವು ಇದ್ದಿಲ್ಲ. ಸೊ ಅವರೊಂದು ಮಿಸ್ ಆಯಿತು. ನೋಡಿ, ಎಲ್ಲರೂ ಬಂದವರೆಲ್ಲ ಬಾಯಾಗ ಹಾಕ್ಬಿಡ್ತಾರೆ.
ಖಾವದ್ನ ಜೇಕ್ರಜ್ ಖಾವ.
ಅದ್ರ ಜೊತೆಗೆ ನನಗೆ ಎಳ್ಳು ಮತ್ತು ಬೆಲ್ಲ ತುಂಬ ಇಷ್ಟ.
ಏ ಸರ್ಕೊಳ ಸಾಯಿ.
ಅದರಲ್ಲಿ ಎಳ್ಳು ಬೆಲ್ಲ, ಎಳ್ಳು ಅಂದರೆ ಶೇಂಗಾ ಪುಟಾಣಿ ಎಲ್ಲ ಇರ್ತವೆ, ಬಟ್ ಎಳ್ಳು ಬರ್ಬೇಕು ನಂಗೆ ಬಾಯಲ್ಲಿ, ಅಷ್ಟು ಇಷ್ಟ ನನಗೆ.
ಪ್ಲೀಸ್ ಸಾಯಿ.
ತುಂಬ ಖುಷಿ ತಿನ್ನಲಿಕ್ಕೆ, ತುಂಬ ಇಷ್ಟಪಟ್ಟು ತಿಂತೀನಿ ಎಳ್ಳು ಬೆಲ್ಲ.
तसं एकले पाया पडताना बी अनेकले दिलं कसं व्हिडिओ करावं मी?
ಹಾಗೆ ನಮ್ಮ ದೀಪಣ್ಣ ಅಂತೂ ಸ್ವಲ್ಪ ಜಾಸ್ತಿನೇ ಎಳ್ಳು ಬೆಲ್ಲ ಮಾಡ್ಕೊಂಡಿರ್ತಾರೆ. ಸೊ ಅವರಿಗೆ ಹೋಗ್ತಾ ಬರ್ತಾ ತಿನ್ಕೊಳ್ಳೋಕ್ಕೆ ತುಂಬಾ ಇಷ್ಟ ಎಳ್ಳು ಬೆಲ್ಲ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಮಾಡಿರ್ತಾರೆ. ಹಾಗೆ ಹಂಚಲಿಕ್ಕೂ ಕೂಡ ಬೇಕಲ್ಲ, ಅವರು ಜಾಸ್ತಿ ಮಾಡ್ಕೊಂಡಿರ್ತಾರೆ. ನೋಡಿ, ಅಣ್ಣ ಬಂದರು. ಸೊ ದೊಡ್ಡದಕ್ಕೇನು ಕೂಡ ಬಂದರು. ಇನ್ನು ಒಂದು ಅತ್ತಿಗೆ ಬಂದರೆ ಬಿಟ್ಟೆ ಆಯಿತು. ಹಾಗೆ ಮನೆಯಲ್ಲಿ ನನಗಿನ್ನೂ ಕೆಲಸ ಐತೆ, ಹೋಗಿ ಅನ್ನ ಮಾಡಬೇಕು. ಹಾಗೆ ರೊಟ್ಟಿ ಪಲ್ಯ ಎಲ್ಲ ಇದ್ದಾವೆ. ಸೊ ಅದು ಸ್ವಲ್ಪ ಬಿಸಿ ಮಾಡಿ, ಪಲ್ಯ ಎಲ್ಲ ಬಿಸಿ ಮಾಡಿ ಕೊಡಬೇಕು. ಯಪ್ಪ ಹೋಗಿ ಇನ್ನು ದೋಸೆದು ಹಾಕಿದ್ದೆ. ಸೊ ಸಂಕ್ರಾಂತಿ ಹಬ್ಬ ಆಗಿ ಮಾರನೇ ದಿನಕ್ಕೆ ಯಾವಾಗಲೂ ಪ್ರತಿ ವರ್ಷ ನಾವು ದೋಸೆನೇ ಹಾಕೋದು. ದೋಸೆ ಎಲ್ಲ ಹಿಟ್ಟೆಲ್ಲ ಹಾಕಬೇಕು. ಇನ್ನು ನಮ್ಮ ಮಾವರಿಗೆ ಕೊಡೋಕೆ ಹೋಗಬೇಕು, ಹಾಗೆ ನಮ್ಮ ಮನೆಯವ್ರ ಫ್ರೆಂಡ್ ಕೂಡ ಕೊಡೋಕೆ ಹೋಗಬೇಕು ಅಂತ ಹೇಳಿದ್ದಾರೆ. ದೇವಸ್ಥಾನಕ್ಕೆ ಹೋಗಬೇಕು, ಅಷ್ಟೆಲ್ಲ ಹೋಗಿ ಮತ್ತೆ ಮನೆಗೆ ಹೋಗಿ ಕೆಲಸ ಮಾಡಬೇಕು. ಸೊ ಇವರು ಅಣ್ಣಂಗೆ ಕಾಯ್ತಾ ಇದ್ದೆ ಕಾಯ್ತಾ ಇದ್ದೆ, ಬಂದೇ ಇಲ್ಲ. ಯಪ್ಪ, ನಮ್ಮ ಮನೆಯವರು ನಡಿ ಹೋಗೋಣ ನಡಿ ಹೋಗೋಣ, ಲೇಟ್ ಆಗುತ್ತೆ ಲೇಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಇರಿ ಬರ್ತಾರೆ ಅನಿಸುತ್ತೆ ಅಂತ ಹೇಳಿ ಸದ್ಯ ನೋಡಿ ಇನ್ನೇನು ಹೊರಡ್ತಾ ಇದ್ವಿ ನಾವು, ಅಷ್ಟೊತ್ತಿಗೆ ಬಂದುಬಿಟ್ರು ಅದಕ್ಕೇನು ಅಣ್ಣ. ಅವರು ಬಂದ ತಕ್ಷಣವೇ ಅವರು ಕೂಡ ಎಲ್ಲರಿಗೂ ಕೊಟ್ಟು, ನಾವು ಅವರಿಗೆ ಕೊಟ್ಟು ನಮಸ್ಕಾರ ಮಾಡಿದ್ವಿ. ಹಿರಿಯರಿಗೆಲ್ಲ ನಾವು ನಮಸ್ಕಾರ ಮಾಡ್ತೀವಿ, ಚಿಕ್ಕೋರೇ ಆಗಲಿ ಏನೇ ಆಗಲಿ ಎಲ್ಲ ಒಂದು ಅಂದರೆ ಮಕ್ಕಳು ಕೊಟ್ಟರು ಕೂಡ ಹಿರಿಯರಿಗೆಲ್ಲ ನಮಸ್ಕಾರ ಮಾಡೋದೊಂದು ಅಭ್ಯಾಸ ಕಲಿಸಿದ್ದಾರೆ, ಒಳ್ಳೆಯದೇ ಅಲ್ವಾ ಈ ಥರ ಅಂದರೆ ಒಬ್ರಿಗೊಬ್ರು ಕೊಟ್ಟು ನಮಸ್ಕಾರ ಮಾಡೋದು, ಚಿಕ್ಕವರು ಹಿರಿಯರಿಗೆ, ಹಿರಿಯರು ಕೊಟ್ಟು ಆಶೀರ್ವಾದ ಮಾಡ್ತಾರೆ. ಇವಾಗ ನಮ್ಮ ಅತ್ತಿಗೆನೂ ಕೂಡ ಅಷ್ಟೇ, ಅವರು 5 ಜನಕ್ಕೆ ಹೀಗೆ ಕಬ್ಬು ಗೆಣಸು ಎಲ್ಲ ತೊಗೊಂಬಂದಿದ್ರು, ಗಜರೆ ಎಲ್ಲ ಅವರು ಎಲ್ಲ ಕೊಟ್ಟರು. ಅವರು ಈ ಸರ್ತಿ ಬಾಕ್ಸಲ್ಲಿ ಎಳ್ಳು ಬೆಲ್ಲ ಹಾಕಿ ಬಾಕ್ಸ್ ಎಕ್ಸ್ಟ್ರಾ ಬಾಕ್ಸ್ ಕೊಟ್ಟಿದ್ದಾರೆ. ಚೆನ್ನಾಗಿತ್ತು, ಖುಷಿ ಆಯಿತು ನನಗೆ ಆ ಥರ ಬಾಕ್ಸ್ ಎಲ್ಲ ನೋಡಿಬಿಟ್ಟು. ಚಿಕ್ಕ ಚಿಕ್ಕ ಪುಟ್ ಪುಟಾಣಿ ಈ ಥರ ಎಳ್ಳು ಹಾಕಿ ಬಾಕ್ಸ್ ಕೊಡ್ತಾರೆ. ಸೊ ಇಷ್ಟ ಆಯಿತು. ಇವಾಗ ನಮ್ಮ ಮನೆಯವರಂತೂ ಅರ್ಜೆಂಟಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಫಸ್ಟು ನಮ್ಮ ಮನೆಯವ್ರು ಆ್ಯಕ್ಚುಲಿ ಅಮ್ಮನ ಮನೆಗೆ ಬರುವಾಗ ಅಮ್ಮನ ಮನೆಗೆ ಬರೋಣ, ಹೋಗುವಾಗ ಸೀದಾ ಅಪ್ಪಗೆ ಕೊಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತಂದರು. ಬೇಡ, ನಾನು ಹೋಗ್ತಾ ಹೋಗ್ತಾ ಹಿಂಗೆ ಕೊಟ್ಬಿಟ್ಟು ಹೋಗ್ಬಿಡೋಣ, ಮತ್ತೆ ಲೇಟಾಗಿಬಿಟ್ರೆ ಸೀದಾ ಮನೆಗೆ ಹೋಗೋಕ್ಕಾಗುತ್ತೆ ಅಂತ ಹೇಳಿ ಹೇಳಿದೆ. ಅಯ್ಯೋ ಯಪ್ಪ, ಯಾರು ಹೇಳ್ತಾರೆ ನಮ್ಮ ಮನೆಯವರು, ಅವರು ಬಂದಿರೋದು ಬಂದು ಫ್ರೆಶ್ ಎಲ್ಲ ಆಗಿ ಬರೋ ತನಕ ನಾವು ಲೇಟಾಯಿತು. ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿಬಿಟ್ನಲ್ಲ ಅವರಿಗೆ, ಮತ್ತೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ. ಸೊ ನೋಡಿ, ಇದೇ ಥರ ನಾವು ಸಂಕ್ರಾಂತಿ, ಮಕರ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ತೀವಿ. ಇದೊಂಥರ ಎಲ್ಲರಿಗೂ ಎಲ್ಲರ ಜೊತೆಗೂ ಒಂದು ಸೇರುವ ದಿನನೇ ಅಂತಲೇ ಹೇಳ್ಬೋದು. ಒಂಥರ ಖುಷಿಯಾಗುತ್ತೆ, ಎಲ್ಲರೂ ಬರೋದು ಕಾಯ್ತಾ ಇರ್ತೀವಿ. ಅವ್ರು ಬಂದ ತಕ್ಷಣ ನಾವು ಕೊಡೋದು, ನಾವು ಬಂದ ತಕ್ಷಣ ಅವ್ರು ಕೊಡೋದು, ಒಂಥರ ಚೆನ್ನಾಗಿ ಅನಿಸುತ್ತೆ. ಅವ್ರು ನನಗೆ ಕೊಟ್ಟರು, ಹಾಗೆ ನಾನು ಅವ್ರಿಗೆ ಕೊಟ್ಬಿಟ್ಟು ಫಸ್ಟು ಹೋದರೆ ಸಾಕಾಗಿತ್ತು. ನಮ್ಮ ಮನೆಯವ್ರು ಅವಸರ ಅಂದರೆ ಅವಸರ ಮಾಡ್ತಾಯಿದ್ರು. ಸರಿ, ಇಲ್ಲಿಂದ ಕೊಟ್ಟು ನಮ್ಮ ಅವ್ರಿಗೆ ಎಲ್ಲ ಕೊಟ್ಟು, ನಮ್ಮ ಮನೆಯವ್ರ ಫ್ರೆಂಡಿಗೆಲ್ಲ ಕೊಟ್ಬಿಟ್ಟು, ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ, ತುಂಬ ಅರ್ಜೆಂಟಲ್ಲಿದ್ವಿ. ಹಾಗೆ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಪಲ್ಯ ಬಿಸಿ ಮಾಡಿ ಅನ್ನಕ್ಕಿಟ್ಟು, ದೋಸೆದು ತುಂಬಾ ಲೇಟಾಗಿಬಿಟ್ಟಿತ್ತು, 10:15 10:30 ಆಗಿಬಿಟ್ಟಿತ್ತು. ಇಷ್ಟು ಲೇಟು ನಾನು ದೋಸೆದು ಹಾಕೋದಿಲ್ಲ. ಅದರಲ್ಲಿ ಬೇರೆ ಚಳಿ ಬೇರೆ, ಚೆನ್ನಾಗಿ ಉಬ್ಬಿ ಬಂದಿಲ್ಲ ಅಂದರೆ ದೋಸೆ ಚೆನ್ನಾಗೇ ಬರಲ್ಲ. ನಮ್ಮ ಮನೇಲಿ ದೋಸೆ ಅಂತ ಅಂದರೆ ಕೆಂಪುಗೆ ಚೆನ್ನಾಗಿ ಬರಬೇಕು ಅಂದರೆ ದೋಸೆ ತಿನ್ಕೋತಾರೆ. ಓಕೆ, ಏನೂ ಆಗಲ್ಲ, ನಾನು ಬೇಕಂತಂದರೂ ಲೇಟ್ ಮಾಡಿಲ್ಲ, ಎಲ್ಲ ಕಡೆ ಹೋಗಿ ಬರೋದಷ್ಟಕ್ಕೆ ಲೇಟ್ ಆಯಿತು. ಸರಿ ಆಯಿತು ಅಂತ ಹೇಳಿ ಅಲ್ಲಿ ಆ ಕಡೆ ಅನ್ನಕ್ಕಿಟ್ಟು ಪಲ್ಯ ಬಿಸಿ ಮಾಡೋಕ್ಕಿಟ್ಟು ಫಸ್ಟು ದೋಸೆ ಹಾಕ್ಕೊಂಬಿಡೋಣ, ಹಿಟ್ಟು ರುಬ್ಕೊಂಬಿಟ್ರೆ ಕೆಲಸ ಆಗ್ಬಿಡುತ್ತೆ ಅಂತ ಹೇಳಿ. ಈ ಹೆಣ್ಮಕ್ಳು ಕೆಲಸ ಅಂತಂದರೆ ಎಲ್ಲಿಗಾದರೂ ಹೊರಗಡೆ ಹೋಗಿ ಬನ್ನಿ, ಏನಾದರೂ ಮಾಡಿ ನೀವು, ಒಟ್ಟಿನಲ್ಲಿ ಮನೇಲಿ ಕೆಲಸ ಇದ್ದೇ ಇರುತ್ತೆ. ಸೊ ಈ ಕೆಲಸ ಮುಗಿಯದ ಕೆಲಸ ನಮಗೆ. ಇದೆಲ್ಲ ಮಾಡಿ ಮತ್ತು ರೊಟ್ಟಿ ಸ್ವಲ್ಪ ಬಿಸಿ ಬಿಸಿ ಮಾಡಿ ಅವರಿಗೆಲ್ಲ ಕೊಟ್ಟು ನಾನು ಊಟ ಮಾಡೋಷ್ಟರೊಳಗೆ 11 ಗಂಟೆ ಆಗಿತ್ತು. ಇದಾಗಿತ್ತು ಈ ಮಕರ ಸಂಕ್ರಾಂತಿಯ ವಿಶೇಷವಾದ ದಿನ. ಸೊ ನಿಮ್ಮೆಲ್ಲರಿಗೂ ಈ ವಿಶೇಷವಾದ ಈ ವಿಡಿಯೋನ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗೆ ಬಿಗ್ ಬಾಸ್ ನೋಡ್ತಾಯಿದ್ರು, ವಾಯ್ಸ್ ಕೊಡೋಣ ಅಂತಂದರೆ ಆ ಬಿಗ್ ಬಾಸ್ ಶಬ್ದ ಒಟ್ಟಿನಲ್ಲಿ ನನ್ನ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸೊ ಮತ್ತೆ ಹೊಸ ವೀಡಿಯೋ ಜೊತೆಗೆ ಸಿಗ್ತೀನಿ. Okay, bye bye friends, take care. ನನ್ನ ಕೆಲಸ ಮುಗಿಯೋದಿಲ್ಲ, ಈ ವಿಡಿಯೋ ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye bye friends, take care.